ಎಲ್ರಿಗೂ ನಮಸ್ಕಾರ. Subhashita ಸರಣಿಗೆ ಸ್ವಾಗತ. ಕಾವ್ಯಂ ಸುಧಾ ರಸಜ್ಞಾನಾಂ ಕಾಮಿನಾಂ ಕಾಮಿನೀ ಸುಧಾ ಧನಂ ಸುಧಾ ಸಲೋಭಾನಾಂ ಶಾಂತಿ ಸನ್ಯಾಸಿನಾಂ ಸುಧಾ. ಯಾರಿಗೆ ಯಾವುದು ಅಮೃತ ಅನ್ನತಕ್ಕಂತಹದ್ದನ್ನು ಈ Subhashita ಹೇಳ್ತದೆ. ಸುಧಾ ಅಂತ ಹೇಳಿದರೆ ಅಮೃತ ಎಂದರ್ಥ. ಅಮೃತ ಅಂತ ಹೇಳಿದರೆ ಯಾವುದನ್ನು ಕುಡಿದು ದೇವತೆಗಳು ಅಮರರಾದರೋ ಅದೇ ಅಮೃತ. ಯಾವುದು ನಮಗೆ ಪರಮ ಪ್ರೀತಿಯನ್ನು ಉಂಟು ಮಾಡುತ್ತೋ ಅದನ್ನು ನಾವು ಅಮೃತ ಅಂತ ಹೇಳಿ ಕರೀತೇವೆ. ಕಾವ್ಯಂ ಸುಧಾ ರಸಜ್ಞಾನಾಂ, ರಸವನ್ನು ಅರಿತಂಥವರಿಗೆ ಕಾವ್ಯವೇ ಅಮೃತವಿದ್ದಂತೆ. ಕಾಮಿನಾಂ ಕಾಮಿನಿ ಸುಧಾ, ಯಾವಾಗಲೂ ಕಾಮಿಗಳಾಗಿರತಕ್ಕಂಥವರಿಗೆ ಕಾಮಿನಿಯರು ಅತ್ಯಂತ ಅಮೃತದಂತೆ ಸಂತಸವನ್ನು ನೀಡ್ತಾರೆ. ಹಾಗೆ ಹಣ ಅನ್ನುವಂಥದ್ದು ಲೋಭಿಗಳಾದಂಥವರಿಗೆ ಪರಮ ಆಪ್ಯಾಯಮಾನವಾಗಿ ಇರ್ತದೆ. ಸನ್ಯಾಸಿಗಳಾದಂಥವರಿಗೆ ಶಾಂತಿಯೇ ಅತ್ಯಂತ ಆಪ್ಯಾಯಮಾನವಾಗಿ ಅಮೃತದಂತೆ ಇರ್ತದೆ. ನಮ್ಮ ಹೃದಯಕ್ಕೆ ಪರಮ ಪ್ರೀತಿಯನ್ನು ಉಂಟು ಮಾಡತಕ್ಕಂಥದ್ದನ್ನು ಅಮೃತ ಅಂತ ಹೇಳಿ ನಾವು ಕರೀತೇವೆ. ಹಾಲಿಗೂ ಕೂಡ ಅಮೃತ ಅನ್ನತಕ್ಕಂತಹ ಪದ ಇದೆ. ಆದ್ದರಿಂದ ಈ ಯಾರಿಗೆ ಯಾವುದು ಹಿತ ಅಥವಾ ಯಾರಿಗೆ ಯಾವುದು ಅಮೃತ ಅಂತ ಹೇಳಿದರೆ ರಸಿಕರಾದಂಥವರಿಗೆ ಕಾವ್ಯವೇ ಅಮೃತ ಅನ್ನತಕ್ಕಂತಹದ್ದು. ಕವಿ ಕಾವ್ಯವನ್ನು ಬರೀತಾನೆ. ಕಾವ್ಯವನ್ನು ಬರೆದಾಗ ಅದನ್ನು ಓದಿ ಆನಂದಿಸ್ತಕ್ಕಂಥವನು ರಸಜ್ಞನಾಗಿರಬೇಕು. ಕಾದಂಬರಿ ರಸಜ್ಞಾನಾಂ ಆಹಾರೋಪಿ ನರೋಚತೆ ಅಂತ ಒಂದು ಮಾತಿದೆ. ಯಾರು ಬಾಣಭಟ್ಟನ ಕಾದಂಬರಿಯನ್ನು ಕುರಿತು ಹೇಳ ಹೇಳಿರ್ತಕ್ಕಂತಹ ಮಾತಿದು. ಕಾದಂಬರಿಯನ್ನು ಓದತಕ್ಕಂಥವರಿಗೆ ಆಹಾರದ ಪರಿವೇ ಇರೋದಿಲ್ಲ ಅಂತ ಹೇಳಿ ಹೇಳ್ತದೆ. ಇಲ್ಲಿ ಕಾದಂಬರಿ ಅನ್ನತಕ್ಕಂತಹದ್ದಕ್ಕೆ ಇನ್ನೊಂದು ಅರ್ಥ ಮದ್ಯ ಅನ್ನುವಂತಹದ್ದು ಕೂಡ ಇದೆ. ಯಾರಿಗೆ ಯಾವುದು ಆಪ್ಯಾಯಮಾನವೋ ಅದು ಅವರಿಗೆ ಅಮೃತ ಅನ್ನತಕ್ಕಂತಹ ಮಾತನ್ನು ನಾವು ಇಲ್ಲಿ ಹೇಳಬಹುದು. ಇನ್ನು ಕಾಮಿನಿಗಳಾದಂಥವರಿಗೆ, ಯಾವಾಗಲೂ ಲೋಲುಪರಾಗಿರತಕ್ಕಂತಹ ವ್ಯಕ್ತಿಗಳಿಗೆ ಸದಾ ಅದೇ ಚಿಂತೆ, ಸದಾಶಿವನಿಗೆ ಅದೇ ಧ್ಯಾನ ಅಂತ ಹೇಳ್ತಾರಲ್ಲ, ಹಾಗೆ ಅದನ್ನೇ ಚಿಂತಿಸ್ತಾ ಇರ್ತಾರೆ. ಅದರಲ್ಲೇ ಸುಖವನ್ನು ನಾವು ಪಡ್ತೇವೆ ಅನ್ನತಕ್ಕಂತಹ ಭಾವನೆಯಲ್ಲಿಯೇ ಅವರು ಇರ್ತಾರೆ. ಇನ್ನು ಅತ್ಯಂತ ಲೋಭಿಗಳಾಗಿರ್ತಕ್ಕಂಥವರಿಗೆ ಹಣ ಅನ್ನುವಂಥದ್ದು ಎಲ್ಲಿ ಸಿಗ್ತದೆ, ಹೇಗೆ ಸಿಗ್ತದೆ, ಹಾಗೆ ಯಾವುದೇ ಹೆಚ್ಚು ಕೆಲಸ ಮಾಡದೆ ನನಗೆ ಹೇಗೆ ಸಿಗುತ್ತೆ ಅನ್ನುವಂಥದ್ದನ್ನೇ ಅವರು ಚಿಂತಿಸ್ತಾ ಇರ್ತಾರೆ. ಅದು ಸಿಕ್ಕಿದರೆ ಅವರಿಗೆ ಅದೇ ಅಮೃತದಷ್ಟು ಪರಮ ಪ್ರೀತಿಯನ್ನು ಉಂಟು ಮಾಡತಕ್ಕಂಥದ್ದಾಗತ್ತೆ.
ಶಾಂತಿ ಅನ್ನತಕ್ಕಂಥದ್ದು ಸನ್ಯಾಸಿಗಳಿಗೆ ಅತ್ಯಂತ ಬೇಕಾಗಿರ್ತಕ್ಕಂತಹದ್ದು. ಶಾಂತಿಗೋಸ್ಕರವೇ ಸನ್ಯಾಸಿಗಳಾಗ್ತಾರೆ. ಶಾಂತಿ ಸನ್ಯಾಸಿನಾಂ ಸುಧಾ, ಸನ್ಯಾಸಿಗೆ ಮನಃಶಾಂತಿ ಅತ್ಯಂತ ಮುಖ್ಯವಾಗಿ ಬೇಕಾಗಿರ್ತಕ್ಕಂತಹದ್ದು. ಹೇಗೆ ಆ ಶಾಂತಿಯನ್ನು ಅವನು ಪಡೆಯೋದಕ್ಕೆ ಸಾಧನೆಯನ್ನು ಮಾಡ್ತಾನೆ. ಮನಃಶಾಂತಿ ಅನ್ನುವಂಥದ್ದು ಅವನಿಗೆ ಬಂತು ಅಂತಾದರೆ ಆ ಸಾಧನಾ ಮಾರ್ಗದಲ್ಲಿ ಅವನು ಹೆಚ್ಚಿನ ಪ್ರಯತ್ನವನ್ನು ಅವನು ಮಾಡಬಹುದು. ಮೋಕ್ಷ ಮಾರ್ಗವನ್ನು ಅವನು ತಲುಪೋದಕ್ಕೆ ಅತ್ಯಂತ ಸಹಕಾರಿಯಾಗ್ತದೆ. ಆದ್ದರಿಂದ ಆ ಸನ್ಯಾಸಿ ಆಗಿರತಕ್ಕಂಥವನಿಗೆ ಋಷಿಭಿಃ ಸಮೃತೋ ರಸಃ, ಋಷಿಗಳಿಗೆ ಇಂದ ಬಂದಿರತಕ್ಕಂತಹ ರಸ ಈ ಶಾಂತಿ ಅನ್ನತಕ್ಕಂತಹದ್ದು. ಈ ಶಾಂತಿಯನ್ನು ಮನುಷ್ಯ ಗಳಿಸೋದಕ್ಕೆ ಪ್ರಯತ್ನ ಪಡಬೇಕು. ಅದು ಪಡಬೇಕು ಅಂತಾದರೆ ಅವನು ಸನ್ಯಾಸಿಯಾದಾಗ ಅದು ಶೀಘ್ರವಾಗಿ ಅವನಿಗೆ ಅದು ದೊರಕ್ತದೆ. ಅದರಿಂದ ಸನ್ಯಾಸಿಗಳಿಗೆ ಅಮೃತ ಅನ್ನತಕ್ಕಂಥದ್ದೇ ಅತ್ಯಂತ ಮುಖ್ಯವಾದಂತಹ ರಸ ಅಂತ ಹೇಳಿ ಹೇಳ್ತಾರೆ. ಆ ಬ್ರಹ್ಮಜ್ಞಾನವನ್ನು ಮನುಷ್ಯ ಗಳಿಸಬೇಕು ಅಂತಾದರೆ ಅವನು ಸನ್ಯಾ ಸನ್ಯಾಸಿ ಧರ್ಮವನ್ನು ಪಾಲಿಸಿದಾಗ ಆದಷ್ಟು ಶೀಘ್ರವಾಗಿ ಅದು ಸಿಗ್ತದೆ. ಹಾಗೆಯೇ ಆ ಬ್ರಹ್ಮಜ್ಞಾನ ಅನ್ನತಕ್ಕಂಥದ್ದು ಪರಮ ಆನಂದವನ್ನು ನೀಡತಕ್ಕಂತಹದ್ದು. ಈ ಕಾವ್ಯಾಸ್ವಾದ ಅನ್ನತಕ್ಕಂಥದ್ದು ಕೂಡ ಬ್ರಹ್ಮಾನಂದ ಸಹೋದರ ಅಂತ ಹೇಳಿ ಹೇಳ್ತಾರೆ. ಬ್ರಹ್ಮಾನಂದಕ್ಕೆ ಸಹ ಸಹೋದರನ ಸ್ಥಾನದಲ್ಲಿ ಇರತಕ್ಕಂಥದ್ದು. ಅದರಿಂದ ಕವಿಗಳಿಗೆ ಕಾವ್ಯ ಅಮೃತ, ಬ್ರಹ್ಮಜ್ಞಾನಿಗೆ ಪರಮ ಬ್ರಹ್ಮ ಪರಬ್ರಹ್ಮ ವಸ್ತುವೇ ಅಮೃತದಂತೆ ಇರತಕ್ಕಂತಹದ್ದು. ಯಾವ ವ್ಯಕ್ತಿಗಳು ಅವರವರಿಗೆ ಬೇಕಾದದ್ದರಲ್ಲಿ ಅಮೃತವನ್ನು ಕಂಡುಕೊಳ್ತಾರೆ ಅಂತ ಹೇಳುವಂತಹದ್ದೇ ಈ ಒಂದು ಸುಭಾಷಿತದ ಅರ್ಥ. ನಮಸ್ಕಾರ.